ಕ್ಲಾರಿಟಿ ಕೊಡಿ ಒಬ್ಬ ಒಂದು ಬಣ ಮಾಡ್ತಾರೆ ಅಂತ ಹೇಳಿದ್ರು ಮಾಡಿಲ್ಲ ಇನ್ನ ಯಾವುದೋ ಬೇರೆ ದರ ಏರಿಕೆ ಬಗ್ಗೆ ಮಾಡ್ತಿದೆ ಅಂತ ಮಾಡಿಲ್ಲ ಈಗ ಉದಯಗಿರಿ ಬಗ್ಗೆ ಬಗ್ಗೆ ಮಾಡ್ತಾ ಇದ್ರಂತೆ ಯಾವ್ದು ಬಣದ ಪ್ರೊಟೆಸ್ಟ್ ಇದೆ ಅಂತ ಗೊತ್ತಾದ್ರೆ ನಾವು ಹೇಳ್ಬಹುದು ಇಲ್ಲ ಅದು ಅಧಿಕೃತ ಬಿಜೆಪಿನ ಅನಧಿಕೃತ ಬಿಜೆಪಿನ ಗೊತ್ತಾದ್ರೆ ಅದ್ರ ತಕ್ಕಂತ ಸೆಕ್ಷನ್ ಹಾಕಿರ್ಬೋದು ಆಮೇಲೆ ಬಿ ಜೆ ಪಿ ಅವರು ಭಾಳ ಸ್ಪಷ್ಟವಾಗಿ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೀನಿ ಅಲ್ಲಿ ಹೋಗ್ತಾ ದಿನಕ್ಕೆ ಅಲ್ಲಿ ಈಗ ಎಲ್ಲ ಆದಮೇಲೆ ಹೋಗ್ತಾ ಇರೋದೇನಕ್ಕೆ ಈಗ ಈಗ ಮೊನ್ನೆ ತಾಸೆ ಪ್ರತಾಪ್ ಸಿಂಹ ಅವ್ರ ಮೇಲೆ ದ್ವೇಷದ ಭಾಷಣ ಮಾಡಿದ್ದಾರೆ ಅಂದ್ಬಿಟ್ಟು ಆಗಿದೆ ಈ ಉದ್ದೇಶ ಏನಿದೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಬೇಕಂತ ದುರುದ್ದೇಶದಿಂದನೇ ಇವರೆಲ್ಲ ಮಾಡ್ತಾರೆ ಕಾನೂನು ಪಾಲನೆ ಮಾಡಕ್ಕೆ ಏನಿದೆ ಅವರಿಗೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇದೆ ಪಬ್ಲಿಕ್ ಅವೇರ್ನೆಸ್ ಯಾವ್ದ್ರ ಪಬ್ಲಿಕ್ ಅವೇರ್ನೆಸ್ ನಿಜವಾಗ್ಲೂ ಬಿಜೆಪಿ ಏನಾದರೂ ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರ ಏನು ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ ಹೋಗಿ ಕೇಂದ್ರ ಸರ್ಕಾರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಏನು ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ ಇದ್ರ ಬಗ್ಗೆ ಅವೇರ್ನೆಸ್ ಏನು ಅವಶ್ಯಕತೆ ಇಲ್ಲ ಯಾರಿಗೆ ಎಸ್ಕಾಮ್ನೂರು ನೋಟಿಸ್ ಜಾರಿ ಮಾಡಿದ್ದಾರೆ ಒಂದು ವೇಳೆ ಗೌರೋಗ್ಯ ಸರ್ಕಾರ ಕಟ್ ಇಲ್ಲ ಜನ ಕಟ್ಟಬೇಕು ನೋಡಿ ಅದು ಯಾರು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಎಸ್ಕಾಮ್ ಇಸ್ ಎ ಕಾರ್ಪೊರೇಷನ್ ಈ ಏನು ಈ ಯೋಜನೆ ಇದೆ ಕಾರ್ಪೊರೇಷನ್ ಅನುಷ್ಠಾನ ಆಗುತ್ತೆ ಸರ್ಕಾರ ಅದು ಪಾವತಿ ಮಾಡುತ್ತೆ ಜನ್ರು ಯಾಕೆ ಇಲ್ಲ ಯಾರು ಅದು ಕೊಟ್ಟಿದ್ದಾರೆ ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ ನನಗೆ ಆದರೆ ಏನೇ ಇದ್ರು ಕೂಡ ಸರ್ಕಾರನೇ ಭರಿಸ್ಬೇಕು ಇಟ್ಸ್ ಏನು ಗ್ಯಾರಂಟಿ ಬೈ ದ ಗೌರ್ಮೆಂಟ್ ನಾಟ್ ಬೈ ದ ಎಸ್ಕಾಮ್ ಸರ್ ಎಸ್ಕಾಮ್ರು ಯಾರೋ ಏನೋ ಮಾಡಿರ್ತಾರೆ ಅಂತ ಅದಕ್ಕೆಲ್ಲ ತಮ್ ಗಮನ ಕೊಡೋದ ಅವಶ್ಯಕತೆ ಇಲ್ಲ ಎಸ್ಕಾಮಿಂದ ಏನು ಆಗ್ತಾ ಇದೆ ಅದನ್ನು ಪಾವತಿ ಮಾಡೋದು ನಮ್ಮ ಜವಾಬ್ದಾರಿ ಆಗುತ್ತೆ ವಿಜಯ ವಿಜೇಂದ್ರ ಅವ್ರ ದಿವಾಳಿ ಆಗಿದೆ ಫಸ್ಟ್ ಅವ್ರು ಏನು ದಿವಾಳಿತನ ಅವ್ರ ಪಾರ್ಟಿನಲ್ಲಿದೆ ಅದ್ರ ಬಗ್ಗೆ ಮಾತಾಡಲಿ ಕೇಂದ್ರದಿಂದ ಆಗ್ತಾ ಇರುವಂತ ಅನ್ಯಾಯ ಏನಿದೆ ನಮ್ಮ ರಾಜ್ಯಕ್ಕೆ ಅದ್ರ ಬಗ್ಗೆ ಮಾತಾಡಲಿ ಅಂದ್ರೆ ಪಾಪರ್ ಸರ್ಕಾರ ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇದ್ರಲ್ಲ ಇನ್ನೇನು ಮುಂದಿನ ಶನಿವಾರ ಬರಲಿ ಅವರಿಗೂ ಆಹ್ವಾನ ಮಾಡ್ತೀನಿ ಕಲ್ಯಾಣ ಕರ್ನಾಟಕ ವತಿಯಿಂದ ಬೋರ್ಡ್ ವತಿಯಿಂದ ಸಾವಿರ ಕೋಟಿ ರೂಪಾಯಿದು ಕಲ್ಯಾಣ ಪಥ ಉದ್ಘಾಟನೆ ಆಗ್ತಾ ಇದೆ ಇನ್ನ ಒಂದ್ ತಿಂಗ್ಳ ಆದಮೇಲೆ ಪ್ರಗತಿ ಪದ ಐದ್ ಸಾವಿರ ಕೋಟಿನಲ್ಲಿ ನಾವು ಅನುಷ್ಠಾನಕ್ಕೆ ತರ್ತಾ ಇದ್ದೀವಿ ಬರಲಿ ಅವರು ಬರಲಿ ಅವ್ರ ಕಾನ್ಸ್ಟಿಟ್ಯೂನ್ಸಿಗೂ ಕೊಡ್ತಾ ಇದ್ದೀವಲ್ಲ ದುಡ್ಡು ಪಾಪರ್ ಪಾಪರ್ ಆಗಿದೆ ಸರ್ಕಾರ ಏನು ಏನ್ ಅಂಕಿಅಂಶಗಳು ತೋರಿಸ್ಲಿ ಸರ್ ಅವರು ಸಾಲ ಮಾಡಿ ತುಪ್ಪ ತಿಂದಿರೋರು ಅವರು ಅವರ ಏನ ಸಾಲದ ಬಡ್ಡಿ ಕಟ್ತಾ ಇರೋದು ನಾವು ನೋಡಿ ನಾವಂತೂ ಖಂಡಿಸ್ತೀವಿ ಬೆಳಗಾವಿ ಬಗ್ಗೆ ಯಾರು ಪುಂಡಾಣಿಕೆ ಮಾಡೋ ಅವಶ್ಯಕತೆ ಇಲ್ಲ ಬಹಳ ಸ್ಪಷ್ಟವಾಗಿ ನಾವು ಸಂದೇಶ ಮಹಾರಾಷ್ಟ್ರದವರಿಗೂ ಹೇಳಿದ್ವಿ ಕೇಂದ್ರ ಸರ್ಕಾರದವರಿಗೂ ಹೇಳಿದ್ವಿ ಈಗ ಮಹಾರಾಷ್ಟ್ರದಲ್ಲಿ ಅವ್ರ ಸರ್ಕಾರ ಅವ್ರ ಸರ್ಕಾರ ಇರೋದು ಕೇಂದ್ರದಲ್ಲೂ ಅವ್ರದೇ ಸರ್ಕಾರ ಇದೆ ಡಬಲ್ ಇಂಜಿನ್ ಸರ್ಕಾರಗಳು ಮಾತಾಡ್ಕೊಂಡು ಹೇಳಿ ಮಾಡಬಾರ್ದು ಮಾಡಿದವ್ರಿಗೆಲ್ಲ ಯಾರೇ ಇರ್ಬೋದ್ರಿ ಕರ್ನಾಟಕದ ನೆಲ ಜಲ ವಿಚಾರ ಬಂದಾಗ ಅವೆಲ್ಲ ಮ್ಯಾಂಡೇಟು ಜನರು ನಮ್ಮ ಗಡಿಯನ್ನ ಸಂರಕ್ಷಣೆ ಮಾಡಕ್ಕೆ ಕೊಟ್ಟಿದ್ದಾರೆ ಕನ್ನಡಿಗರಿಗೆ ಉದ್ದಾರ ಆಗ್ಬೇಕಂತ ಮಾಡ್ತಾರೆ ಕೊಟ್ಟಿರೋದ್ರೇಟ್ ಗಮ್ ಶಿವರಾತ್ರಿ ಬಂತು ಚೈತನ್ಯ ಶಿವಲಿಂಗ ಪೂಜೆ ಸಲ್ಲ ಅದು ನೋಡಿ ಕಾನೂನು ಎಲ್ಲರಿಗೂ ಅನ್ವಯಿಸ್ತದೆ ಅದು ಯಾವರೇ ಇರಲಿ ಆಯ್ತಾ ಅಲ್ಲ ಈ ಬಾರಿ ಅನುಮತಿ ಏನಾದರೂ ಕೊಡ್ತೀರಾ ಅಂತ ನಾನಲ್ಲ ಕೋರ್ಟ್ ಕೊಡಬೇಕಲ್ಲ ಕೋರ್ಟ್ನಲ್ಲಿದೆ ಅಲ್ವಾ ಮ್ಯಾಚ್ ನಾವು ಏನೇನು ಸಬ್ಮಿಟ್ ಮಾಡಿದೆ ಅದು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ ಕೋರ್ಟ್ ಏನು ಹೇಳಿದೆ ಡೈರೆಕ್ಷನ್ ಹಿಂದೆನೂ ಪಾಲನೆ ಆಗಿದೆ ಮುಂದೆಯೂ ಪಾಲನೆ ಆಗುತ್ತೆ ಆದರೆ ಕಾನೂನನ್ನು ಕೈಯಿಗೆ ತಗೊಂಡು ಹೋದರೆ ಅದನ್ನು ಅದರದ್ದು ಪ್ರತಿಭನ ಇದೆ ಹೌದು ಅವರಿಗಷ್ಟೇ ಇರೋದು ಅವರೇ ತಾನೇ ಯಾವಾಗಲೂ ನೋಡಿ ಅವರೇ ಕಾನೂನು ಉಲ್ಲಂಘನೆ ಜಾಸ್ತಿ ಮಾಡ್ತಾ ಇರೋದಲ್ಲ ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವ್ರಿಗೆ ಅವರಿಗೆ ತಾನೇ ಕಾನೂನು ಅನ್ವಯಿಸ್ತದೆ ನೋಡಿ ಲೀಗಲ್ ಆಗಿ ಮಾಡಿದ್ರು ಪ್ರಾಬ್ಲಮ್ ಇಲ್ಲಿಗಲ್ ಮಾಡಿದ್ರೆ ತಾನೇ ಸುದ್ದಿ ಆಗೋದು ಇಲ್ಲಿಗಾಲಿಟಿ ಏನಿದೆ ಅದು ತೋರಿಸಲಿ ಬಿಜೆಪಿಯವ್ರು ಆಯ್ತಲ್ಲಪ್ಪ ಈಗ ಎಷ್ಟು ಕೇಸ್ಗಳು ಆಯಿತು ಈಗ ನನ್ನ ರಾಜೀನಾಮೆ ಕೇಳಿ ನಾಲ್ಕು ಸರಿ ಆಯ್ತಲ್ರಿ ಅವರು ಆಯ್ತಾ ಇಲ್ಲ ಯಾಕೆ ಮಿಜೇಂದ್ರ ಅವ್ರು ಯಾಕೆ ಬಂದಿಲ್ಲ ಕಲಬುರ್ಗಿ ಪ್ರೊಟೆಸ್ಟ್

ಇದು ಅಡ್ಜಸ್ಟ್ಮೆಂಟ್ ಅಂತಾರೆ ಅದಕ್ಕೆ ಬಿಜೆಪಿ ನೋಡಿ ಅವರೇ ಅವರು ಅಸಮರ್ಥರು ಅವ್ರ ನಾಯಕತ್ವದಲ್ಲಿ ಬಿಜೆಪಿ ಉಳಿಯಲ್ಲ ಯಡಿಯೂರಪ್ಪ ಅವರು ಯಾವ ಸ್ಟೇಜು ಹತ್ತಬಾರ್ದು ಅಂತ ಅವ್ರು ಹೇಳಿದ್ದು ಬಿಜೆಪಿಯವ್ರ ಪ್ರಶ್ನೆಗೂ ನಾನೇ ಉತ್ತರ ಕೊಡ್ಬೇಕಂದ್ರೆ ಹೆಂಗೆ ಸರ್ ನಮ್ಗೆ ನಂದು ಕೇಳಿ ನಾನು ಹೇಳ್ಬೋದು ನೋಡಿ ಕರ್ನಾಟಕದಲ್ಲಿ ಪಂಚಾಯತ್ ಇಡೀ ದೇಶದಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ನಲ್ಲಿ ನಂಬರ್ ಒನ್ ಇದೆ ಇದು ಕೇಳಿದ್ರ ನನಗೆ ಚೆನ್ನಾಗಿ ಮಾಡಿದ್ರು ಸರ್ ಕೆಲಸ ಅಂತ ಒಬ್ರು ಹೇಳಿಲ್ಲ ನನಗೆ ಬರೇ ಆ ಯಾವನೋ ಸ್ವಾಮೀಜಿ ಅಂತ ಇವರು ಬಿಜೆಪಿ ಅಂತ ಇವರು ಬಿಟ್ಬೇರೆ ಏನು ಕೆಲಸ ಇಲ್ಲ ನನಗೆ ಸರ್ ಕನ್ಕರಿಗಲ್ಲಿ ನೆಟ್ಟೆ ಮತ್ತೊಮ್ಮೆ ಮತ್ತೊಮ್ಮೆ ಪುನರಚನೆ ಉಚ್ಚಾರ ಮಾಡ್ತಾ ಇದ್ದೀನಿ ನೆಟ್ಟೆ ರೋಗ ಅಲ್ಲ ಅದು ಏನು ರಾಟ್ ಡೀಪ್ ರಾಟ್ ಅಂತ ಏನು ಹೇಳ್ತಾರೆ ಅದು ನೋಡಿ ಅಂಡ್ರಜಿ ಯಾರ ಇನ್ಶೂರೆನ್ಸ್ ಒಳಗಾಗಿಲ್ಲ ಅವ್ರಿಗೆ ಮಾತ್ರ ತೊಂದರೆ ಆಗ್ತಾ ಇದೆ ಆಗಲೇ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತಾರು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಅನ್ನ ನಾವು ಕೊಡ್ಸಿದೀವಿ ಬೀದರಿಗಾಗಿಲ್ಲ ಕಲಬುರಗಿ ರಾಯಚೂರಿಗಾಗಿಲ್ಲ ಯಾದಗಿರಿಗಾಗಿಲ್ಲ ಇಲ್ಲಿ ನಾವು ಬೆನ್ನಿಂದ ಬಿದ್ದು ವಿನ್ಶೋರ್ಡ್ ನಮ್ಮ ರೈತರಿಗೆ ಅನ್ಯಾಯ ಆಗ್ಲ ಅಂತ ನೋಡ್ಕೊಂಡಿದೀವಿ ಮತ್ತೆ ಪ್ರೋತ್ಸಾಹನೂ ಕೊಟ್ಟಿದ್ದೇವೆ ಸೊ ಇದನ್ನ ಏನಿದೆ ನೋಡೋಣ ಯಾರು ಅನ್ಇನ್ಶೋರ್ಡ್ ಇದಾರೆ ರೈತರು ಅದ್ರ ಬಗ್ಗೆ ನೋಡೋಣ ಅವರಿಗೆ ಯಾವ ಸಂದರ್ಭದಲ್ಲಿ ಮಾತಾಡಿದ್ರೆ ನಂಗೆ ಗೊತ್ತಿಲ್ಲ ಏನು ಅವರೇ ಕಾರ್ಯಕರ್ತರು ಅಂತ ಹೇಳ್ತೀನಿ ಅಂತ ಏನೋ ಹೇಳಿದಾರೆ ಅಂತ ಕೇಳ್ಬಿಟ್ಟಿದ್ದೀವಿ ಅಷ್ಟೇ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಕುಮಾರಸ್ವಾಮಿ ಸರ್ಕಾರ ಅಸಹಿ ಆಗ್ತದೆ ಯಾರು ಮಾತಾಡೋಕ್ಕೆ ಹೇಳ್ತಾ ಇದೇ ನಿಮ್ಗೆ ಅಸಹ್ಯ ಆಗ್ತಾ ಇದೆ ಯಾರು ಮಾತಾಡೋಕ್ಕೆ ಕೇಳ್ತಾ ಇದ್ದೇನೆ ನಾವೇನಾದ್ರೂ ಕೇಳಿದೀವ್ರೆ ಕಾಂಗ್ರೆಸ್ ಪಕ್ಷದ ಇದೆ ಸರ್ಕಾರ ಹೆಂಗ್ ನಡೀತಾ ಇದೆ ವಿಶ್ಲೇಷಣೆ ಮಾಡಿ ಅಂತ ನಾವೇನಾದ್ರು ಕೇಳಿದ್ರೆ ಬರ್ಕೊಡಿ ಅಂತ ಹೇಳಿದ್ರೆ ಆಗ್ಲೂ ಮಾತಾಡ್ಬೇಕು ಅಂದ್ರೆ ಅಸಹ್ಯ ಆಗ್ತಾ ಇದ್ರೆ ಅವ್ರಿಗೆ ಅಸಹ್ಯ ಅವ್ರ ಮನೆ ಮಕ್ಕಳು ಮಾಡಿದ್ರಲ್ಲ ಅದು ಅಸಹ್ಯ